ವೀಕ್ಷಕರೇ ನಮಸ್ಕಾರ, PeepalTVಗೆ ಸ್ವಾಗತ. Netravathi ನದಿ ತೀರದ ಅತಿ ದೊಡ್ಡ ಮಾರಣಹೋಮ, ಇಡೀ ದೇಶವೇ ಎದುರು ನೋಡುತ್ತಿರುವಂತಹ ಈ ಪ್ರಕರಣದ ಇದರಲ್ಲಿ ಇವತ್ತು ನಾಲ್ಕನೇ ದಿನಕ್ಕೆ ನಾವು ಕಾಲಿಟ್ಟಿದ್ದೇವೆ. ಈ ಪ್ರಕರಣದ ತನಿಖೆ ಇವತ್ತು ಕೂಡ ಮುಂದುವರಿತಾ ಇದೆ. ಮೂರನೇ ದಿನವಾದ ನಿನ್ನೆಯ ಸಂಜೆ ಸುಮಾರು ಏಳುವರೆಯಿಂದ ಎಂಟು ಗಂಟೆಯ ಆಸುಪಾಸಿಗೆ ಎಸ್ I T ತನಿಖೆ ಮಾಡ್ತಿರುವಂತಹ ಎಸ್ I T ಅಧಿಕಾರಿಗಳು ಮತ್ತೆ ಪೊಲೀಸ್ನವರು ಎಲ್ಲರೂ ಸೇರಿದಂತೆ ಅಲ್ಲಿಯ ತನಿಖೆ ನಡೀತಿದ್ದಂತಹ ವ್ಯಕ್ತಿಯನ್ನ, ದೂರುದಾರ ವ್ಯಕ್ತಿಯನ್ನು ಕೂಡ ನಿನ್ನೆ ಏಳುವರೆ ಎಂಟು ಗಂಟೆಗೆ, ಮೂರನೇ ದಿನ ಏಳುವರೆ ಎಂಟು ಗಂಟೆಗೆ ಮೇಲೆ ಕರ್ಕೊಂಬರ್ತಾರೆ. ಆದಷ್ಟು ಸಾಕ್ಷ್ಯಗಳು ನಿನ್ನೆ ಸಿಕ್ಕಿದವೆ ಅನ್ನುವಂತಹ ಮಾಹಿತಿ ಕೂಡ ನಿನ್ನೆ ವ್ಯಕ್ತವಾಗಿತ್ತು. ಹಾಗೆ ಅದರ ಸಾಕ್ಷಿಗೆ ನೀವು ನೀವು ವಿಜುವಲ್ಸಲ್ಲೂ ಕೂಡ ನೋಡಿರ್ತೀರಿ. ಅದರಲ್ಲಿ ಒಂದಷ್ಟು ಸಾಕ್ಷಿಗಳನ್ನ ತಗೊಂಬಂದು ಇದರಲ್ಲಿ ಕಲೆ ಹಾಕಿರ್ತಾರೆ. ಆ ಸಾಕ್ಷಿಗಳನ್ನೆಲ್ಲ ಗೌಪ್ಯವಾಗಿ ಇಡುವಂತಹ ಕೆಲಸಗಳನ್ನ ನಿನ್ನೆ ಕೂಡ ಮಾಡಿದ್ರು. ಇನ್ನು ಈ ದಿನ, ಈ ನಾಲ್ಕನೇ ದಿನದಲ್ಲಿ ಆ ಈ ಏನು ದೂರುದಾರ ಗುರುತು ಮಾಡಿರುವಂತಹ ಜಾಗ, ಏಳರ ಜಾಗ ಏನಿದೆ ಅಲ್ಲಿ ಅಗಿಯುವಂತಹ ಕೆಲಸ ಇವತ್ತು ಆಗ್ತಾ ಇದೆ, ಆ ಆಗತ್ತೆ. ಆ ಇನ್ನೇನು ಕೆಲವೇ ಆ ನಿಮಿಷಗಳಲ್ಲಿ ಆ ಒಂದು ದೂರುದಾರನನ್ನ ಕರ್ಕೊಂಬಂದು ಆ ಜಾಗದಲ್ಲಿ ಅಗಿಯುವಂತಹ ಕೆಲಸವನ್ನ ಎಸ್ I T ಅಧಿಕಾರಿಗಳು ಮಾಡಲಿದ್ದಾರೆ. ಸ್ಥಳೀಯ ಪೌರ ಕಾರ್ಮಿಕರ ಸಹಕಾರದೊಂದಿಗೆ ಆ ಒಂದು ಕೆಲಸ ನಡೆಯುತ್ತೆ ಅಂತ ಹೇಳ್ಬೋದು. ಇನ್ನುಳಿದಂತೆ ಈ ದಿನ ಏನೇನು ಡೆವಲಪ್ಮೆಂಟ್ಗಳ ಆಗುತ್ತೆ ಅನ್ನುವಂಥದ್ದನ್ನ ನಾವು ಈಗ ನೋಡ್ಬೋದು.
ವೀಕ್ಷಕರೇ, ನೀವು ನೋಡ್ತಾ ಇರ್ಬೋದು, Netravathi ನದಿ ತೀರದಲ್ಲಿ ನಡೆದಂತಹ ಅತಿ ದೊಡ್ಡ ಮಾರಣಹೋಮ, ದೇಶದಲ್ಲೇ ಕುತೂಹಲ ಭರಿತವಾದಂತಹ ಅತಿ ದೊಡ್ಡ ಮಾರಣಹೋಮ ಇದಾಗಿದೆ. ನಿನ್ನೆಯ ಸಂಜೆಯವರೆಗೂ, ನಿನ್ನ ಸಂಜೆಯ ವೇಳೆಗೆ ಮಹತ್ವದ ಸಾಕ್ಷ್ಯಗಳು ಇಲ್ಲಿ ಸಿಕ್ಕಿದೆ ಅನ್ನೋ ರೀತಿಯಲ್ಲಿ ಎಸ್ I T ಅಧಿಕಾರಿಗಳು ಆ ಸಾಕ್ಷ್ಯಗಳನ್ನು ಕಲೆ ಹಾಕಿ ಅವನ್ನು ಏನು ಸೇಫಾಗಿ ತಗೊಂಡು ಹೋಗುವಂತಹ ಕೆಲಸ ಮಾಡಿದ್ದಾರೆ. ಆದರೆ ಈ ಈ ದಿನ ಎಷ್ಟು, ಈ ದಿನದಲ್ಲಿ ಎಷ್ಟರ ಮಟ್ಟಿಗೆ ಆ ಮುಂದಿನ ಕೆಲಸ ಕಾರ್ಯಗಳು ಮತ್ತು ಈ ಈ ಹೆಣವನ್ನು ತೆಗೆಯುವಂತಹ ಕೆಲಸದಲ್ಲಿ ಎಷ್ಟರ ಮಟ್ಟಿಗೆ ಇನ್ನಷ್ಟು ಡೆವಲಪ್ಮೆಂಟ್ಗಳು ಸಿಗುತ್ತೆ ಅನ್ನೋಂಥದ್ದನ್ನು ಈ ದಿನ ನೋಡಬೇಕಾಗಿದೆ. ಮುಖ್ಯವಾಗಿ ಹೇಳಬೇಕು ಅಂದರೆ ಈ ಒಂದು ಇನ್ನೊಂದಷ್ಟು ದಿನಗಳು ಸಾಕ್ಷ್ಯಗಳು ಸಿಕ್ಕಿದಷ್ಟು ಈ ದಿನ ಮುಂದೆ ಹೋಗ್ತಾನೆ ಇರುತ್ತೆ. ನಾವೇನು ಇಂತಿಷ್ಟು ದಿನದೊಳಗೆ ಈ ಕಾರ್ಯಾಚರಣೆ ಮುಗಿಯುತ್ತೆ ಅಂತ ಅಂದ್ಕೊಂಡಿದ್ವಿ, ಅದು ಮುಂದಿನ ದಿನದಲ್ಲಿ ಈ ಹೆಣಗಳು ಸಿಕ್ಕಿದಷ್ಟು ಕಾರ್ಯಾಚರಣೆ ಮುಂದೆ ಹೋಗ್ತಾನೆ ಇರುತ್ತೆ ಅನ್ನೋಂಥದ್ದು. ನಿನ್ನೆಯ ಬೆಳವಣಿಗೆಗೆ ಸಂಬಂಧಪಟ್ಟಂತೆ ಆ ಒಂದಷ್ಟು ಅಧಿಕಾರಿಗಳಾಗಿರ್ಬೋದು ಮತ್ತು ಇಲ್ಲಿಯ ಸ್ಥಳೀಯ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಇರುವಂಥವ್ರಾಗಿರ್ಬೋದು ಒಂದಷ್ಟು ಅಭಿಪ್ರಾಯಗಳನ್ನು ಹೊರಹಾಕಿದ್ದಾರೆ. ಇದರ ಬಗ್ಗೆ ಪಾಸಿಟಿವ್ ಆಗೂ ಬಂದಿದೆ, ನೆಗೆಟಿವ್ ಆಗೂ ಬಂದಿದೆ. ಈ ಬಗ್ಗೆ ಎಷ್ಟರ ಮಟ್ಟಿಗೆ ಕಾರ್ಯಾಚರಣೆ ಇದಾಗತ್ತೆ, ಆಮೇಲೆ ಅದನ್ನು ಫೊರೆನ್ಸಿಕ್ಕಿಗೆ ತಗೊಂಡು ಹೋಗಿ ಮಿಸ್ಸಿಂಗ್ ಆದವರನ್ನು ಹುಡುಕಿ ಇದನ್ನು ಹೊರಗೆ ತೆಗೆಯುವಂಥ ಕಾರ್ಯಗಳು ಎಷ್ಟರ ಮಟ್ಟಿಗೆ ಕಾರ್ಯಗತ ಆಗುತ್ತೆ ಅನ್ನೋವಂಥದ್ದನ್ನು ಕಾದು ನೋಡಬೇಕಾಗಿದೆ. ಹಾಗೆ ಇವೆಲ್ಲ ಬೆಳವಣಿಗೆ ಮುಂದಿನ ಇದರಲ್ಲಿ ಹಲವಷ್ಟು ಕುತೂಹಲಗಳನ್ನು, ಹಲವಷ್ಟು ಅನಿರೀಕ್ಷಿತ ತಿರುವುಗಳನ್ನು ಕೂಡ ಪಡೆದುಕೊಳ್ಳುತ್ತೆ ಅನ್ನುವಂಥದ್ದು ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ.
ವೀಕ್ಷಕರ, ನಾಲ್ಕನೇ ದಿನ ಇವತ್ತು ಎಷ್ಟರ ಮಟ್ಟಿಗೆ ತನಿಖಾಧಿಕಾರಿಗಳು ಎಷ್ಟು ಸಾಕ್ಷ್ಯಗಳನ್ನ ಕಲೆ ಹಾಕ್ತಾರೆ ಅನ್ನುವಂಥದ್ದು ಕುತೂಹಲಕಾರಿ ಅಂಶವಾಗಿದೆ. ಇನ್ನು ಆ ಈ ಉಳಿದಿರುವಂತ ಏನು ಏಳರಿಂದ ಹದಿಮೂರರವರೆಗೂ ನಡೀತಕ್ಕಂಥ ಕಾರ್ಯಾಚರಣೆಗಳ ಬಗ್ಗೆ ಆ ಜನರಾಗಿರ್ಬೋದು, ಇಡೀ ರಾಜ್ಯ ಮತ್ತು ರಾಷ್ಟ್ರ ಮಟ್ಟದಲ್ಲಿ ತುಂಬಾ ಕುತೂಹಲ ಮೂಡಿಸಿದೆ. ಇನ್ನು ಈ ಜಾಗದಲ್ಲಿ ಇವತ್ತು ಅಗಿತಾಗಿರುವಂತಹ ಜಾಗ ಏನಿದೆ ಆ ಏಳು ಮತ್ತು ಎಂಟು ಅಂತ ನಿರೀಕ್ಷೆ ಮಾಡ್ಬೋದು. ಅಕಸ್ಮಾತ್ ಏಳರಲ್ಲೇ ಇನ್ನೂ ಹೆಚ್ಚಿನ ಸಾಕ್ಷ್ಯಗಳು, ಏಳ ಗುರುತು ಮಾಡಿರುವಂತಹ ಏಳನೇ ಜಾಗದಲ್ಲಿ ಅತಿ ಹೆಚ್ಚಿನ ಸಾಕ್ಷ್ಯಗಳು ಸಿಕ್ತು ಅಂದ್ರೆ ಇವತ್ತು ಕೂಡ ಒಂದೇ ಜಾಗದಲ್ಲಿ ಅಗಿಯುವಂತಹ ಕೆಲಸ ಆಗತ್ತೆ ಅಂತನೂ ಕೂಡ ಹೇಳಬಹುದಾಗಿದೆ. ಎಂಟರಿಂದ ಆ ಏನೋ ಹನ್ನೆರಡು ಮತ್ತು ಹದಿಮೂರು ಕೂಡ ಎಲ್ಲವೂ ರಸ್ತೆ ಬದಿಯಲ್ಲೇ ಇರೋದ್ರಿಂದ ತುಂಬಾ ಕ್ರೌಡ್ ಕೂಡ ಆಗತ್ತೆ. ಆ ಮಾಧ್ಯಮಗಳು ಮತ್ತೆ ಇಲ್ಲಿಯ ಸ್ಥಳೀಯರು ಕೂಡ ಹಲವಷ್ಟು ಜನ ಇಲ್ಲಿ ಈ ಜಾಗದಲ್ಲಿ ಜಮಾವಣೆಗೊಂಡಿರ್ತಾರೆ. ಆ ಇನ್ನು ಎಷ್ಟು ದಿನ ಈ ಕಾರ್ಯಾಚರಣೆ ಆಗುತ್ತೆ ಅನ್ನುವಂಥದ್ದು ಗೊತ್ತಿಲ್ಲ, ಆದ್ರೆ ಎಷ್ಟು ಬೇಗ ಮುಗಿಸ್ತಾರೆ ಅನ್ನುವಂಥದ್ದು ತುಂಬಾ ಕುತೂಹಲ ಮೂಡಿಸಿದೆ ಈ ಜಾಗದಲ್ಲಿ. ಹಾಗೆ ಈ ನಾಲ್ಕನೇ ದಿನದಲ್ಲಿ ಇನ್ನಷ್ಟು ಏನೇನು ಡೆವಲಪ್ಮೆಂಟ್ಸ್ ಗಳಾಗಿದ್ದಾವೆ, ಆಮೇಲೆ ಪ್ರಕರಣ ಇನ್ ಯಾವ್ಯಾವ ರೀತಿಯಲ್ಲಿ ತಿರುವು ಪಡ್ಕೊಳ್ಳುತ್ತೆ ಅನ್ನುವಂಥದ್ದನ್ನ ಆ ಕಾದು ನೋಡ್ಬೇಕಾಗಿದೆ. ನಿರಂತರ ಅಪ್ಡೇಟ್ಗೆ ನೋಡ್ತಾ ಇರಿ PeepalTV.